Hi, welcome back to my channel Nisha's Recipe. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮನೇಲೇ ಬ್ರೆಡ್ ಪುಡಿಂಗ್ನ ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿದೆ, ಕೇಕ್ಗಿಂತನೂ ಸಾಫ್ಟಿ ಸಾಫ್ಟಿ ಆಗಿದೆ ಮಾತ್ರ, ತಿನ್ನೋಕ್ಕಂತೂ ಸಕ್ಕದಾಗಿದೆ. ಇದನ್ನ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಫಸ್ಟು ಇಲ್ಲಿ ನಾನು ನಾಲ್ಕು ಸ್ಲೈಸ್ ಆಫ್ ಬ್ರೆಡ್ನ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದೆರಡು ಬ್ರೆಡ್ ಸ್ಲೈಸ್ನ ಆ್ಯಡ್ ಮಾಡ್ಬೋದು, ಇಲ್ಲ ಕಡಿಮೆ ಬೇಕಂದರೆ ಇನ್ನೊಂದೆರಡನ್ನ ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ವಿತ್ ಎಗ್ನ ತೋರಿಸ್ತಾ ಇದ್ದೀನಿ. ಮುಂದೆ ಬರೋ ವಿಡಿಯೋದಲ್ಲಿ ವಿತೌಟ್ ಎಗ್ಗಿಂದ ಯಾವ ಥರ ಮಾಡ್ತಾರೆ ಬ್ರೆಡ್ ಪುಡಿಂಗ್ನ ಅಂತ ಅದನ್ನು ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಬ್ರೆಡ್ ಇತ್ತಲ್ವ, ಆ ಬ್ರೆಡ್ ಎಲ್ಲನೂ ನಾನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಈಗ ಅದು ಒಂದು ಮೊಟ್ಟೆ ಇತ್ತು ನೋಡಿ, ಆ ಮೊಟ್ಟೆನೂ ನಾನು ಹಾಕೊಳ್ತಾ ಇದ್ದೀನಿ. ಒಂದು ಮೊಟ್ಟೆ ಇಲ್ಲ ಅಂದರೆ ಎರಡು ಮೊಟ್ಟೆನೂ ಸುಧಾ ಆ್ಯಡ್ ಮಾಡ್ಬೋದು. ನನಗೆ ಇಲ್ಲಿ ಒಂದು ಮೊಟ್ಟೆ ಸಾಕು ಅನಿಸ್ತು, ಸೊ ನಾನು ಒಂದು ಮೊಟ್ಟೆ ಮಾತ್ರ ಹಾಕೊಂಡಿರೋದು. ಮತ್ತು ಇಲ್ಲಿ ನಾನು ಮೂರರಿಂದ ನಾಲ್ಕು ದೊಡ್ಡ ಚಮಚದಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ತಿನ್ನೋರು ಹೆಚ್ಚು ಕಡಿಮೆ ಮಾಡಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಹಾಕೊಳ್ತಾ ಇದ್ದೀನಿ. ಇದು ಏನಕ್ಕೆ ಅಂತ ಹೇಳಿದ್ರೆ, ನಾವು ಮೊಟ್ಟೆ ಹಾಕಿರ್ತೀವಿ, ಅದ್ರದ್ದು ಸ್ಮೆಲ್ ಇರುತ್ತೆ. ವೆನಿಲಾ ಎಸೆನ್ಸ್ ಹಾಕೊಂಡ್ರೆ ಅದು ಬ್ಯಾಲೆನ್ಸ್ ಮಾಡುತ್ತೆ, ಫ್ಲೇವರ್ ಕೊಡುತ್ತೆ. ಅದಕ್ಕೋಸ್ಕರ ಇನ್ ಕೇಸ್ ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಬರುತ್ತೆ ನೋಡಿ, ಅದಕ್ಕೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಬೋದು. ಮತ್ತು ನಾನೊಂದು ಕಪ್ ತೋರಿಸಿದೆ ನೋಡಿ, ಆ ಕಪ್ಪಲ್ಲಿ ಫುಲ್ಲು ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡು ಫುಲ್ಲು ನುಣ್ಣಗಾಗೋ ಥರ ಅದನ್ನು ನಾವು ಪೇಸ್ಟ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೋಬೇಕು. ಈ ಕಡೆ ಇಲ್ಲಿ ಕ್ಯಾರಮಲ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಪ್ಯಾನ್ಗೆ ಇಲ್ಲಿ ನಾನು ಎರಡೂವರೆ ಸ್ಪೂನಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಈ ಸಕ್ಕರೆ ಫುಲ್ಲು ಮೆಲ್ಟ್ ಆಗಬೇಕು, ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ನಾವು ಹೀಗೆ ಪ್ಯಾನ್ ಮೇಲೆ ಫ್ರೈ ಮಾಡ್ಕೊಳ್ತಾ ಬರಬೇಕು. ಈ ಥರ ನೋಡಿ ಮೆಲ್ಟ್ ಆಗ್ತಾ ಬರ್ತಿದೆ ಸಕ್ಕರೆ. ಅದು ಈಗ ಮೆಲ್ಟ್ ಆಗಬೇಕಾದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಹಾಗೇ ಟರ್ನ್ ಮಾಡ್ಕೊಳ್ತಾ ಬನ್ನಿ, ಇಲ್ಲ ಅಂದರೆ ಅದು ತಲ ಹಿಡಿಯೋ ಚಾನ್ಸಸ್ ಇರುತ್ತೆ, ಗಟ್ಟಿ ಆಗಿಬಿಡುತ್ತೆ. ಸ್ಟೌವು ಲೋ ಫ್ಲೇಮಲ್ಲೇ ಇರಲಿ. ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ, ನನಗೆ ಅದು ಬ್ರೌನಿಶಾಗಿ ಬಂದಿದೆ. ಈ ಥರ ಬಂದರೆ ಸಾಕು. ತೀರಾ ಬ್ರೌನ್ ಮಾಡ್ಕೊಳ್ಳೋಕೆ ಹೋದರೆ ಅದು ಫುಲ್ ಸೀದೋಗ್ಬಿಡುತ್ತೆ. ಇಲ್ಲಿ ನನ್ನ ಹತ್ರ ಕೇಕ್ ಮೋಲ್ಡ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ಟೀಲ್ ಬೌಲ್ನ ತೊಗೊಂಡಿದ್ದೀನಿ. ಆ ಬೌಲ್ಗೆ ಇಲ್ಲಿ ನಾನು ಅದು ಕ್ಯಾರಮಲ್ ಏನಿತ್ತು ನೋಡಿ, ಶುಗರ್ ಕ್ಯಾರಮಲ್, ಅದನ್ನು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ನಾನಿಲ್ಲಿ ಆಲ್ ಓವರ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ತ ನೀಟಾಗಿ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನು ಸ್ಪ್ರೆಡ್ ಮಾಡೋಷ್ಟರಲ್ಲಿ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ಅದು ಕರೆಕ್ಟಾಗಿ ಸ್ಪ್ರೆಡ್ ಆಗಿರಲಿಲ್ಲ. ನೀವು ಆ ಥರ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಹಾಕಿದ ತಕ್ಷಣ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಯಾಕಂದರೆ ಬೇಗ ಗಟ್ಟಿ ಆಗಿಬಿಡುತ್ತೆ ಸಕ್ಕರೆ, ಅದಕ್ಕೋಸ್ಕರ. ಈಗ ಇದೆಲ್ಲ ಸ್ಪ್ರೆಡ್ ಆದಮೇಲೆ ಇದನ್ನ ಒಂದು ಎರಡು ನಿಮಿಷ ಹಾಗೇನೆ ಬಿಡಿ. ಈಗ ಇದನ್ನ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಕೂಲ್ ಆಗಲಿಕ್ಕೆ ಬಿಡಿ. ಅದಾದಮೇಲೆ ಈಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು ಜ್ಯೂಸ್ ಥರ ಇಲ್ಲಿ ರೆಡಿ ಆಗಿದೆ. ಈಗ ಅದನ್ನ ಆ ಸ್ಟೀಲ್ ಬೌಲ್ ಒಳಗಡೆ ಹಾಕೊಳ್ಳೋಣ. ನಾನು ಏನಕ್ಕೆ ಈ ಥರ ಮಾಡಿ ಹಾಕೊಳ್ತಾ ಇದ್ದೀನಿ ಅಂತ ಅಂದರೆ, ಏನಾದರೂ ಸಮಥಿಂಗ್ ಸಾಲಿಡ್ ಟೈಪಂಗೆ ಸಿಕ್ತು ಅಂತ ಅಂದರೆ, ಬ್ರೆಡ್ ಸ್ಲೈಸಸ್ ಹಾಗೇ ಗಟ್ಟಿ ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ಇದರಲ್ಲೆಲ್ಲ ಸೋಸ್ತೀವಿ ನೋಡಿ, ಅದರಲ್ಲೆಲ್ಲ ಸಿಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಸೋಸ್ಕೊಂಡು ಕಸ ಏನಾದರೂ ಇದ್ದರೆ ಈ ಥರ ಹಿಂಗೆ ತೆಗಿಯುತ್ತೆ. ಅದಕ್ಕೋಸ್ಕರ ನಾನು ಹಿಂಗೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ದೊಡ್ಡ ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತು ಈ ಥರ ಸಿಂಬಿ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಇದಿಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕ ಪ್ಲೇಟ್ನ ದಬಾಕಿ ಇಡಿ. ಅದ್ರ ಮೇಲ್ಗಡೆ ಈಗ ನಾನಿಲ್ಲಿ ಸ್ಟೀಲ್ ಬೌಲ್ ಇತ್ತಲ್ವ, ಸ್ಟೀಲ್ ಬೌಲ್ನ ನಾನು ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಮೇಲ್ಗಡೆ ಪ್ಲೇಟ್ನ ಕವರ್ ಮಾಡಿ ಇದನ್ನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸ್ಟೀಮಲ್ಲಿ ನಾವು ಹಾಗೇ ಬೇಯಿಸ್ಕೊಳ್ಬೇಕು. ಸ್ಟೀಮಲ್ಲಿ ಬೇಯಿಸ್ಕೊಂಡೆಲ್ಲ ಆದಮೇಲೆ ನೀವು ಹಾಗೇನೂ ತಿನ್ಬೋದು. ಅದನ್ನ ಒಂದು ಫೈವ್ ಮಿನಿಟ್ಸ್ ಕೂಲ್ ಆಗ್ಲಿಕ್ಕೆ ಬಿಟ್ಟು ಹಾಗೇನೂ ತಿನ್ಬೋದು. ಯಾರಿಗೆ ವಾರ್ಮ್ ಆಗಬೇಕನ್ಸುತ್ತೆ ಅವ್ರಿಗೆ ಚಿಲ್ಲಾಗಿರಬೇಕು, ಕೂಲ್ ಕೂಲಾಗಿ ತಿನ್ಬೇಕಂತ ಹೇಳಿದ್ರೆ ಅದನ್ನ ಒಂದು ಟೂ ಅವರ್ಸ್ ಫ್ರಿಡ್ಜಲ್ಲಿ ಹಾಗೆ ಇಟ್ಟು ಅದನ್ನ ತಗೊಳ್ಳಿ. ಆಚೆ ತೆಗೆದು ಒಂದು ಮೂರಿಂದ ಎರಡು ನಿಮಿಷ ಆದಮೇಲೆ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಫ್ರಿಡ್ಜಲ್ಲಿ ಇಟ್ಟಿರೋದ್ರಿಂದ ಸ್ಟಿಕ್ ಆಗಿಬಿಟ್ಟಿರುತ್ತೆ. ಸೊ ನಾನು ಚಾಕುಲಿ ಯಾವ ಥರ ಸ್ವಲ್ಪ ಸಡ್ಲ ಮಾಡ್ಕೊಂಡೆ ನೋಡಿ, ಆ ಥರ ನೀವು ಮಾಡಿಕೊಂಡು ಒಂದು ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ದಬಾಕೊಳ್ಳಿ. ದಬಾಕೊಂಡು ಮೇಲ್ಗಡೆ ಟ್ಯಾಪ್ ಮಾಡಿ, ಟ್ಯಾಪ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನಿಸುತ್ತೆ. ಅದನ್ನ ಕಟ್ ಮಾಡಿ ನಾನು ಒಳಗಡೆ ಯಾವ ರೀತಿ ಬೆಂದಿದೆ, ಅದು ಎಷ್ಟು ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ತುಂಬಾ ಚೆನ್ನಾಗಿದೆ. ಒಂದು ಕೇಕ್ ಮಾಡೋಕ್ಕೆ ಮಿನಿಮಮ್ ಅಂದರೂ ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಬೇಕಾಗುತ್ತೆ. ಇದನ್ನ ಒಂದು ಟ್ವೆಂಟಿ ಫೈವ್ ಮಿನಿಟ್ಸಲ್ಲೆಲ್ಲ ಮಾಡಿಬಿಡ್ಬೋದು, ಆರಾಮಾಗಿ ಮಾಡ್ಬೋದು. ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಬೋದು. ಈಗ ಕ್ರಿಸ್ಮಸ್ ಬೇರೆ ಹತ್ರ ಬರ್ತಿದೆ, ಈ ಥರ ಒಂದು ಮನೇಲಿ ಕೇಕ್ ಮಾಡ್ಕೊಂಡು ತಿನ್ನಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಫ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Lots of love. Bye.